ಹಲೋ ಸ್ನೇಹಿತರೆ, welcome back to my channel. ನಾನು shruthi. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಇವಾಗ ರಾತ್ರಿಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಇವಾಗ ಒಂಬತ್ತು ಗಂಟೆ ಆಗಿದೆ. ಇವಾಗ ವ್ಲಾಗ್ನ ಶುರು ಮಾಡಿದ್ದೀನಿ. ಯಾಕಂದರೆ ಇವತ್ತು ನಾವು ಟ್ರಿಪ್ ಹೋಗ್ತಾ ಇದ್ದೀವಿ, ಕೇರಳಗೆ, ಆಲಪ್ಪಿಗೆ ಹೋಗ್ತಾ ಇದ್ದೀವಿ. ಅದಕ್ಕೆ ಇವಾಗ ನೈಟ್ ಜರ್ನಿ ನಮಗೆ. ಸೊ ಇವಾಗ ನಾನು ವ್ಲಾಗ್ನ ಶುರು ಮಾಡಿದ್ದೀನಿ. ನಮ್ಮ ಜೊತೆ ಯಾರೆಲ್ಲ ಬರ್ತಾರೆ ಅಂತ ನಾನು ನಿಮಗೆ ವ್ಲಾಗ್ ನೆಕ್ಸ್ಟ್ ನೆಕ್ಸ್ಟ್ ಎಲ್ಲ ತಿಳಿಸ್ತೀನಿ. ಇವಾಗ ನಾವು ನಮ್ಮ ಮನೆಯಲ್ಲಿ ಎಲ್ಲ ರೆಡಿಯಾಗಿ ಕೂತಿದ್ದೀವಿ. ನಾವು ಮೂರು ಜನ. ನಮ್ಮ ಜೊತೆ ಇನ್ನು ಎರಡು ಫ್ಯಾಮಿಲಿ ಬರುತ್ತೆ. ಆ ಎರಡು ಫ್ಯಾಮಿಲಿ ಯಾವುದಂತ ನಾನು ನಿಮಗೆ ಇನ್ನೇನು ಶೀಘ್ರದಲ್ಲೇ ನಾನು ನಿಮಗೆ ತೋರಿಸ್ತೀನಿ. ಫಸ್ಟ್ ಬನ್ನಿ, ಇವಾಗ ಇನ್ನೇನು ಬರ್ತಾ ಇದ್ದಾರೆ, ಆನ್ the way ಇದ್ದಾರೆ. ಇನ್ನೊಂದು ಫೈವ್ ಟೆನ್ ಮಿನಿಟ್ಸಲ್ಲಿ ಅವ್ರು ನಮ್ಮನ್ನು ರೀಚ್ ಆಗ್ತಾರೆ. ಬಂದು ಇಲ್ಲಿಂದ ನಾವು ಗಾಡಿ ಹತ್ಕೊಂಡು ಹೊರಡೋದೇನೆ. ಇವಾಗ ಬಾಚಿನ ಬೇಗ ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ಆಗಿದೆ. ನಾವು ಸ್ಕೂಲಿಂದ ಬಂದು ಬೇಗ ಬೇಗ ಎಲ್ಲ ಲಗೇಜಸ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಇವಾಗ ರೆಡಿ ಆಗಿದ್ದೀವಿ. ಇದು ಫಸ್ಟ್ ಟೈಮ್ ಅನಿಸುತ್ತೆ ನಾವು ಹಿಂಗೆ ನೈಟ್ ಟ್ರಾವೆಲ್ ಮಾಡ್ತಾ ಇರೋದು. ಮೇ ಬಿ ಫಸ್ಟ್ ಟೈಮೇ ಇರುತ್ತೆ. ನಾವು ಯಾವತ್ತೂ ಇಷ್ಟು ಲಾಂಗ್ ಜರ್ನಿನ ಫಸ್ಟ್ ಟ್ರಾವೆಲ್ ಮಾಡಿಲ್ಲ. ಹಾಂ, ಮಂತ್ರಾಲಯ. ನಮ್ಮ ನನ್ನ ಮಗಳು, ನನ್ನ ತಮ್ಮ, ನಮ್ಮ ಡ್ಯಾಡಿ ಅವರೆಲ್ಲ ಮಂತ್ರಾಲಯ ಹೋಗಿದ್ರು ನೈಟ್ ಜರ್ನಿನೇ. ಬಟ್ ನಾವೆಲ್ಲ ಇವಾಗ ಫಸ್ಟ್ ಟೈಮು ಹೋಗ್ತಾ ಇರೋದು. ನಮಗೆ ಜರ್ನಿ ಅಂದರೆ ಆಗಲ್ಲ. ಅದಕ್ಕೆ ನಾವೇನು ಮಾಡಿದ್ದೀವಿ ಅಂದರೆ ಟ್ಯಾಬ್ಲೆಟ್ಸ್ ತೊಗೊಂಡಿದ್ದೀವಿ. ಇವಾಗ ವಾಮಿಟ್ ಬರದೇ ಇರೋ ಹಾಗೆ ಟ್ಯಾಬ್ಲೆಟ್ ತೊಗೊಂಡು ಇವಾಗ ಎಲ್ಲ ಪ್ರಿಕಾಷನ್ಸ್ ಎಲ್ಲ ತಗೊಂಡು ಇವಾಗ ನಾವು ಮನೇನ ಬಿಡಬೇಕು. ಎಲ್ಲ ಲಗೇಜ್ ಪ್ಯಾಕ್ ಆಗಿದೆ. ನಮ್ಮ ಮನೆಯವ್ರು ಊಟ ಮಾಡಿಲ್ಲ ಇನ್ನು. ಅವರು ಇವಾಗ ಅಲ್ಲೇ ತಗೋ, ಅಲ್ಲೇ ಊಟ ಮಾಡ್ತೀನಿ ಅಂತ ಹೇಳಿದ್ರು. ನಮ್ಮಿಬ್ರದ್ದು ಊಟ ಆಯಿತು. ಇವಾಗ ಬಾಕ್ಸಿಗೆ ಹಾಕ್ಕೊಂಡು ಊಟನ ಹೊರಡಬೇಕು. ಬನ್ನಿ ಹೊರಡೋಣ. ಟ್ರಿಪ್ಪಿಗೆ ಹೊರಡೋಕೆ ಮುಂಚೆ ಐದು ನಿಮಿಷನೋ ಹತ್ತು ನಿಮಿಷನೋ ಅನ್ನೋಂಗೆ ನಮ್ಮ ಮನೆಯವ್ರು ಇವಾಗ ಲಗೇಜ್ ಪ್ಯಾಕ್ ಮಾಡ್ತಾ ಇರೋದು. ನಂದು ಮತ್ತು ನನ್ನ ಮಗಳದು. ನಿನ್ನೆನೆ ಹಿಂದಿನ ದಿನ ನೈಟೇ ನನ್ನ ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದೆ, ಮತ್ತು ಸ್ಕೂಲಿಂದ ಬಂದು ಮಾಡೋಕ್ಕಾಗಲ್ಲ ಅಂತ ಹೇಳಿ ಇವಾಗ ಇವ್ರ ಲಗೇಜ್ನ ಪ್ಯಾಕ್ ಮಾಡ್ಕೊತಾ ಇದ್ದಾರೆ.
ರೆಡಿ ಏನಿಲ್ಲ, ನಾನು ಮಾಮೂಲಿ ಒಂದು ಚಡ್ಡಿ ಒಂದು ಬನೀನ್ ಅಷ್ಟೇ, ಬಟ್ಟೆ ಎಲ್ಲ ಪ್ಯಾಕ್ ಮಾಡಿದ್ದೀನಿ.
ಓ, ಇನ್ನೇನು ಸಿಕ್ಸ್ಟೀನ್ ಅಷ್ಟೇನಾ ನನ್ನ ಫೋನಲ್ಲಿರೋದು?
ಹಾ,
ಏನು ಸಿಕ್ಸ್ಟೀನ್ ಮಿನಿಟ್ಸ್ ಅಷ್ಟೇನಾ ಇನ್ನ?
ಬತ್ತದಂಗೆ ಮನೆ ಕಟ್ತೀನಿ ನನ್ನ ಕಡೆ. ನಾನು ಲಾಸ್ಟಿಗೆ ಖಾಲಿ ಬಿಡಕ್ಕೆ ಹೇಳಿದ್ದೀನಿ.
ಏ ಮನೆ ಕಳಂಗಿಲ್ಲ.
ಹ್ಮ್
ಯಾಕೆ ಮನೆ ಕತ್ತೀಯ? ಡ್ರೈವರ್ ಗಾಡಿ ಓಡಿಸ್ತಾರಲ್ವಾ, ನಾವೆಲ್ಲ ಮನೆ ಬಿಡೋದ?
ನೀವು ಮಾತಾಡ್ತಾ ಇರಿ.
ಓ ಇಲ್ಲ, ಎಚ್ಚರಾಗಿರ್ಬೇಕು ಯಾರಾದ್ರೂ.
ಅದೇ ನಾನು ಎಚ್ಚರಿಕೆ ಆಗಿ ಇರೋಕೆ ಹೇಳ್ತಾ ಇರೋದು ಅವ್ರಿಗೆ.
ಹ್ಮ್, ನಾನಂತೂ ಎಚ್ಚರಾಯ್ತೀನಪ್ಪ, ನಾ ಮನೆ ಕಳಲ್ಲ. ಹ್ಮ್, ಪಾಪ ಅವ್ರೊಬ್ರೇ ಗಾಡಿ ಓಡಿಸ್ತಾರೆ ನೈಟ್ ಎಲ್ಲ, ಯಾಕೆ ಬೇಕು ಹೇಳುವ.
ಆಯ್ತು ಆಯ್ತು, ನಾನು ನೀನು ಕುತ್ಕೊಬಿಡೋಣ, ನೀನು ಕುತ್ಕೊಣ.
ನಾನು ತೆಗಿಯೋದೇ ಇಲ್ಲ ಅವಳನ್ನ.
ಎಲ್ರಿಗೂ ನಮಸ್ತೆ, ನಾವು Kannadathi shruthi
ಅದೇ ಆಮೇಲೆ ನೀನ್ ನಾವು ಸೆಲ್ಫಿ ಸ್ಟಿಕ್ ತಗೊಂಡಿದ್ದೀವಿ, ನೀನೇನು ಕ್ಯಾಮ್ರಾಮನ್ ಬೇಡ ನೋಡಿ.
ಅವಳು ತೆಗಿಯಲ್ಲ ನಾನು.
ಸೆಲ್ಫಿ ಸ್ಟಿಕ್ಕು ಹೊಸದು ಬುಕ್ ಮಾಡಿ ಅದು ಸ್ಟಡಿ ಆಗಿರೋ ಚೆನ್ನಾಗಿರೋದ ಪೋರ್ಟಬಲ್ ತಗೊಂಡಿದ್ದೀನಿ. ನನ್ನ ವ್ಯಾನಿಟಿ ಒಳಗಡೆನೆ ಇರಬೇಕು.
ಅಷ್ಟೊಂದು ಚಿಕ್ಕದಾ?
ಇಷ್ಟೇ ಅಲ್ಲ ನಾವು ಬರೋದು, ನನ್ನ ವ್ಯಾನಿಟಿಗೆ ಆಗೈತಲ್ಲ ಅದು ಅಷ್ಟೇ.
ಹ್ಞೂ.
ಲಗೇಜೆಲ್ಲ ಪ್ಯಾಕ್ ಮಾಡಿಕೊಂಡು ಕೆಳಗಡೆ ಬಂದು ದೇವರಿಗೆ ನಮಸ್ಕಾರ ಮಾಡಿ ಇವಾಗ ಹೊರಡ್ತಾ ಇದ್ದೀವಿ. ನಾವು ಟ್ರಿಪ್ ಹೋಗೋದಕ್ಕೆ ಅಂತ ಹೇಳಿ ಒಂದು ಟಿ ಟಿನ ಬುಕ್ ಮಾಡ್ಕೊಂಡಿದ್ವಿ, ಮೂರು ಫ್ಯಾಮಿಲಿ ಹತ್ತು ಜನಕ್ಕೆ. ಇವಾಗ ಟಿ ಟಿ ಕೂಡ ಬಂದಿದೆ. ಬರ್ತಾನೆ ನಮ್ಮ ಕಸಿನ್ಸ್ ಏನಿದ್ರು ಎರಡು ಫ್ಯಾಮಿಲಿ ಅವ್ರನ್ನ ಪಿಕಪ್ ಮಾಡಿಕೊಂಡು ಇವಾಗ ನಮ್ಮನೆ ಹತ್ರ ಬಂದಿರೋದು. ಲಾಸ್ಟ್ ಪಿಕಪ್ ನಮ್ಮದು. ಇವಾಗ ನಮ್ಮನ್ನು ಪಿಕಪ್ ಮಾಡಿಕೊಂಡು ಹೊರಡ್ತಾ ಇರೋದು.
ಹಾಯ್ ಹಾಯ್ ಮಾಡಿ ಅಲ್ಲ, ಬ್ಲಾಗ್ ಶುರು ಮಾಡಿದೀವಿ. We don't want back seat. Hello hello hello
ಇವಾಗ ಎಲ್ಲರೂ ಕೆಳಗಡೆ ಇಳಿದು ಒಂದು ರೌಂಡ್ ರೀಲ್ಸ್ ಮಾಡಿಕೊಂಡು ಆಮೇಲೆ ಮತ್ತೆ ನಾವು ಟಿ ಟಿನ ಹತ್ತಿದ್ದೀವಿ.
ಅಣ್ಣ ಹಾಯ್ ಮಾಡಿ, ಅಣ್ಣ ಹಾಯ್ ಮಾಡಿ. ಹಾ ಹಾಯ್ ಮಾಡು.
ಹಾಯ್.
ಹಾ ಇವಾಗೆಲ್ಲ ಇವಾಗೆಲ್ಲ ಹಾಯ್ ಹಾಯ್ ಅನಿ ತಕೊಂಡು ಹಾಯ್.
ಇದು ಬೇರೆ ತಗೊಂಬಂದ್ಬಿಟ್ಟಿದ್ರ. ಹಂಗ ಹಂಗೆ ಒಂದ್ ತ್ರೀ ಸಿಕ್ಸ್ಟಿ ತಗೊಂಬರ್ಬೋದಾಯ್ತಲ್ಲ.
ನಮ್ಮ ಹೀರೋಯಿನ್ ಬರ್ತಾ ಇಲ್ಲ.
Hello guys, welcome back to Kannadathi Shruthi's YouTube channel.
Thank you thank you.
Non Full full.
My place is here. ಕುತ್ಕೊಳ್ಳೋದಾ?
ಇವಾಗ ನಾವಿಲ್ಲಿಂದ ನಮ್ಮ ಜರ್ನಿನ ಶುರು ಮಾಡಿದ್ದೆ ಕೇರಳದಲ್ಲಿರೋ ಆಲಪ್ಪಿಗೆ. ನಾಳೆ ಅಂದರೆ ಶುಕ್ರವಾರಕ್ಕೆ ನಾವು ಬುಕ್ ಮಾಡ್ಕೊಂಡಿದ್ವಿ ಬೋಟ್ ಹೌಸ್ನ. ಆಲಪ್ಪಿಯಲ್ಲಿರೋ ಬೋಟ್ ಹೌಸ್ಗೆ ನಾವಿಲ್ಲಿಂದ ನಮ್ಮ ಜರ್ನಿನ ಶುರು ಮಾಡಿದ್ದೀವಿ. ಒಂಬತ್ತುವರೆನಲ್ಲಿ ಶುರು ಮಾಡಿದ್ದ ಜರ್ನಿ ನಾಳೆ ಬೆಳಗ್ಗೆ ಮಧ್ಯಾಹ್ನ ಆಗೋಯ್ತದು. ಮಧ್ಯಾಹ್ನ ಮೂರು ಗಂಟೆಗೆ ನಾವು ಆಲಪ್ಪಿಗೆ ತಲುಪಿದ್ದು. ಹನ್ನೆರಡು ಅವರ್ ಜರ್ನಿ ಅಂತ ನಾವು ಅಂದ್ಕೊಂಡು ಶುರು ಮಾಡಿದ್ದು, ಅದು ಒಂದು ಹದಿನೈದು ಅವರ್ ಆಗೋಯ್ತು. ಯಾಕೆ ಹಂಗಾಯಿತು ಅಂದರೆ ಊಟ ತಿಂಡಿಗೆ ಅಂತ ಎಲ್ಲ ಮಧ್ಯ ಮಧ್ಯ ಬ್ರೇಕ್ ಕೊಟ್ಟು ಕೊಟ್ಟು ಒಂದು ಮೂರು ಅವರ್ ಎಕ್ಸ್ಟ್ರಾ ಆಗೋಯ್ತು. ಹಾಗೆಯೇ ಅಲ್ಲಿ ರೋಡ್ ಕನ್ಸ್ಟ್ರಕ್ಷನ್ ಕೂಡ ನಡೀತಿರೋದ್ರಿಂದ ಸ್ವಲ್ಪ ಡಿಲೇ ಆಯಿತು ಅಂತಲೇ ಹೇಳ್ಬೋದು. ನಾವು ಇನ್ನೂ ಬೇಗನೆ ಜರ್ನಿ ಶುರು ಮಾಡಬೇಕಿತ್ತು, ಅಂದರೆ ಹೊರಡಬೇಕಿತ್ತು.
ಬಟ್ ಹೊರಡೋದು ನಮಗೆ ಬೇಗ ಅಂದ್ಕೊಂಡಿದ್ದಿದ್ರೆ ಬೇಗ ಹೊರಡ್ಬೋದಿತ್ತು. ಬಟ್ ನಾವು ಪ್ಲ್ಯಾನ್ ಮಾಡಿದ್ದೆ ಏಯ್ಟ್ ತರ್ಟಿಗೆ ಅವ್ರ ಮನೆ ಹತ್ರ ಪಿಕಪ್ ಮಾಡಿ ಅಲ್ಲಿಂದ ನೈನ್ ತರ್ಟಿ ಅಷ್ಟರಲ್ಲಿ ನಮ್ಮ ಮನೆ ಹತ್ರ ಪಿಕಪ್ ಮಾಡೋದು ಅಂತ ಹೇಳಿ. ಇನ್ನು ಬೇಗನೆ ಮಾಡಿದ್ದಿದ್ರೆ ಚೆನ್ನಾಗಿರ್ತಿತ್ತು. ಜರ್ನಿನೇ ನಮಗೆ ತುಂಬ ಜಾಸ್ತಿ ಆಗೋಯಿತು. ಅದು ಅಲ್ಲದೆ ಬೆಂಗಳೂರು ಟ್ರಾಫಿಕ್ ಅಂತೂ ನೀವು ನೋಡಿದ್ದೀರಾ, ಕೇಳೋದೇ ಬೇಡ ಏನಂತ. ಎಷ್ಟು ಟ್ರಾಫಿಕ್ ಇತ್ತಂದರೆ ಕಂಟಿನ್ಯೂಯಸ್ ಮೂರು ದಿನ ರಜೆ ಇದ್ದಿದ್ದರಿಂದ ಗುರುವಾರ ನೈಟೇನೆ ತುಂಬ ಹೆವಿ ಟ್ರಾಫಿಕ್ಕು. ಇವಾಗ ತಮಿಳ್ನಾಡು, ಹೊಸೂರು ಆ ಕಡೆ ಎಲ್ಲ ಹೋಗೋರು ತುಂಬ ಜನ ಇದ್ದು ಇದ್ದಿದ್ದರಿಂದ ಟ್ರಾಫಿಕ್ ಕೂಡ ಹಾಗೇ ಇತ್ತು. ಆ ಟ್ರಾಫಿಕ್, ಬೆಂಗಳೂರು ಟ್ರಾಫಿಕ್ ಬಿಡೋ ಅಷ್ಟರೊಳಗೆ ನಮಗೆ ಏನಿಲ್ಲ ಅಂದರೂ ಒಂದು ಎರಡು ಅವರ್ ಅಂತೂ ಮಿನಿಮಮ್ ಆಗೇ ಆಯಿತು. ನೈಟೆಲ್ಲ ಫುಲ್ ಜರ್ನಿ ಮಾಡಿದ್ದೀವಿ. ಯಾರಿಗೂ ಕಂಫರ್ಟಾಗಂತೂ ನಿದ್ದೆ ಬರ್ತಿರಲಿಲ್ಲ. ಆದ್ರೂ ನಿದ್ದೆ ಟೈಮಲ್ಲಿ ನಿದ್ದೆ ಮಾಡಬೇಕಂತ ಎಲ್ಲರೂ ಕೂಡ ಮಲಗಿದ್ದಾರೆ. ನಾನೊಬ್ಬಳು ದೆವ್ವ ಥರ ಎಲ್ಲರದು ವೀಡಿಯೋ ಮಾಡ್ತಾಯಿದ್ದೀನಿ. ನನಗಂತೂ ನಿದ್ದೆ ಬರ್ತಿರಲಿಲ್ಲ. ಇವಾಗ ಆರೂವರೆ ಹತ್ತತ್ರ ಟೈಮ್ ಆಗಿದೆ. ಇವಾಗ ನಾನು ಮತ್ತೆ ವೀಡಿಯೋನ ಮಾಡ್ಕೊತಾ ಇದ್ದೀನಿ. ಎಲ್ಲರೂ ಕೂಡ ಮಲಗಿದ್ದಾರೆ, ಇನ್ನೂ ಎದ್ದಿಲ್ಲ ಯಾರೂ. ಇವಾಗ ನಾವಿನ್ನೂ ಕೊಯಮತ್ತೂರು ಬೈಪಾಸ್ ಕೂಡ ರೀಚ್ ಆಗಿಲ್ಲ, ತುಂಬ ಹಿಂದೆಯೇ ಇದ್ದೀವಿ. ಒಂದು ಏಳು ಗಂಟೆ ಅಷ್ಟರಲ್ಲಿ ಕೊಯಮತ್ತೂರು ಬೈಪಾಸ್ ಏನಿದೆ ಅದನ್ನು ರೀಚ್ ಆದ್ವಿ ನಾವು. ಡ್ರೈವರ್ ಅಣ್ಣನೂ ಅಷ್ಟೇ ತುಂಬ ಸೇಫಾಗಿ ಗಾಡಿ ಓಡಿಸಿದ್ರು. ತುಂಬ ಕಂಫರ್ಟಬಲ್ ಫೀಲ್ ಆಗಿತ್ತು ನಾವು ಗಾಡಿ ಒಳಗಡೆ ಕೂತ್ಕೊಂಡಾಗ. ಆದರೆ ಒಂದೊಂದು ಸಲ ಏನು ಭಯ ಆಗ್ತಿತ್ತು ಅಂದರೆ ಅವರು ಜಿಗ್ಜಾಗೆಲ್ಲ ಮಾಡಿಬಿಡ್ತಿದ್ರು. ಅಂದರೆ ಗಾಡಿ ಹೋಗುವಾಗ ಈ ಥರ ಎಲ್ಲ ಜಿಗ್ಜಾಗೆಲ್ಲ ಮಾಡಿಕೊಂಡು ಗಾಡಿ ಮಧ್ಯೆ ಮಧ್ಯೆ ಎಲ್ಲ ಹೋಗ್ತಿದ್ರು. ಅದು ಸ್ವಲ್ಪ ಭಯ ಆಗ್ತಿತ್ತು ಅಷ್ಟೇ. ಅದು ಬಿಟ್ಟರೆ ನಮಗೆ ತುಂಬ ಸೇಫಾಗಿ ಕಂಫರ್ಟ್ ಫೀಲಾಗಿ ನಾವು ಜರ್ನಿನ ಮಾಡಿದ್ವಿ ಅಂತಲೇ ಹೇಳ್ಬೋದು. ಎಲ್ಲರೂ ಮಲಗಿದ್ದಾರೆ. ನಮ್ಮ ಮನೆಯವ್ರು ಹಾಗೆ ಕೆಳಗಡೆನೇ ಮಲ್ಕೊಂಡ್ಬಿಟ್ಟಿದ್ದಾರೆ.
ನಮಗೆ ಅದೇ ಅವ್ರಿಗೆ ಎದ್ದೇಳಕ್ಕಾಯ್ತಿಲ್ಲ.
ಈಗಲೇ ಒಂದ್ ಗಂಟೆ ರೀಚ್ ಆಯ್ತವೆ.
Good morning Harshi, Charitha, good morning. ಕಾಯ್ಬಿಡಿ, ಅವಳಿಗೆ ಎಲ್ಲ ಕಾಲು ಎಟ್ಕತೈತೆ.
Head west.
ಹಾಂ, ಬನ್ನಿ ಬನ್ನಿ.
ಹಾಂ, ಇನ್ನೇನು ಎಂಟ್ರ್ ಆಯ್ತು ಕೇರಳ.
ಹಾಂ, ಇದೆಲ್ಲಪ್ಪ ತೆಗಿಯೋದು?
ಇಲ್ಲಿ ಬೇಗ ವಾಶ್ರೂಮ್ ಹೋಗ್ಬೇಕು.
ಎಂತ ಚೇಟ
ಶೇಟ ಪಾಠ.
ಕಾಲು ಲೈಫಲ್ಲಿ.
ಹಾಂ, ಏನ
ಕಾಫಿ ಈಗ ಬೇ ಬೇಗ ಎದ್ದಡಿ ಮತ್ತೆ.
ಕಾಲು ಹೆಂಗ್ ಊದ್ಕೊಂಡೈತೆ ಗೊತ್ತಾ?
ಅಲ್ಲುಜ್ಬೇಕಲ್ಲ ನಾನು. ಉಡುಪಿ ರುಚಿ ರೆಸ್ಟೋರೆಂಟ್ ನೋಡೋ, ತಮಿಳಲ್ಲಿ ಹಾಕಿಲ್ಲ ಇಲ್ಲಿ, ಗೊತ್ತಾಗಲ್ಲ ಅಂದ್ಬಿಟ್ಟು. ಅದೇ ಇಲ್ಲಿದೆ, ಇಲ್ಲಿ ರೋಡ್ಗೆ ಕಾಣಿಸ್ಬೇಕಲ್ಲ.
ಶೀಲ್ಡು ಇಲ್ಲಿ ಅದೆಲ್ಲ ಯೂಸ್ ಮಾಡ್ತಾರೆ ಅಂತ.
ಹಾಂ ಹಾಂ ಏನು ಗೊತ್ತಾ, ನಾನು ಮೆಡಿಕಲ್ ಕಾಲೇಜ್ ನೋಡಿದೆ.
Avinashi medical college.
ಯಾವುದು?
Avinashilingam
V V I M S. ಹಾಂ, ವಿಮ್ಸ್. ನಾನು ಮೆಡಿಕಲ್ ಕಾಲೇಜ್ ನೋಡಿದೆ ಆಗಲೇ ಬಂದ ತಕ್ಷಣ. ಬೆಂಗಳೂರ್ದಲ್ಲ, ತಮಿಳ್ನಾಡ್ದು.
Oh my leg.
ತಪ್ಪಾಗಿದೆ. ಇವ್ರ್ಯಾರು ಬರಲ್ವಾ? Good morning guys.
Good morning.
ಎಲ್ಲಿದ್ದೀವಿ ನಾವು?
ಇದು ಯಾಕಡೆ ಎಲ್ಲ ಯಾವ್ದ್ಯಾವ್ದೋ ಭಾಷೆಯಲ್ಲಿ ಬರ್ತಿದೆ, ಓದಕ್ ಬರ್ತಾ ಇಲ್ಲ.
ಉಡುಪಿ ಉಡುಪಿ ರಿಚಿ ರೆಸ್ಟೋರೆಂಟಲ್ಲಿ ಇದ್ದೀವಿ ನಾವು. ಅಲ್ಲುಜ್ಜಿಲ್ಲ, ಆದರೂ ಕಾಫಿ ಕುಡಿಯೋಕೆ ನಿಲ್ಸಿದ್ದೀವಿ.
ನಾನ್ ಮಾಡ್ತೀನಿ ನಿಮ್ಮನ್ನ.
ಬೇಡ,
ನಾನ್ ಮಾಡ್ಬೇಕು.
ಹಲ್ಲುಜ್ಜಿಲ್ಲ, ಕಾಫಿ ಕುಡಿಯೋಕೆ ನಿಲ್ಸಿದ್ದೀವಿ. ಇವ್ರು ಬರ್ತಿದ್ದಾರೆ, ಇವ್ರು ಬರ್ತಿದ್ದಾರೆ. ಗುಡ್ ಮಾರ್ನಿಂಗ್, ನಮಸ್ಕಾರ ಮಾಡಿ. ಏಯ್, ನಾನು ಇನ್ನೊಂದು ಸ್ಕೂಲ್ಗೆ ಹೋಗ್ತೀನಲ್ಲ, ಗುಡ್ ಮಾರ್ನಿಂಗ್ ಇಲ್ಲ, ನಮಸ್ತೆ.
ಮತ್ತೆ ಹೇಳ್ಬೇಕಾ?
ಹಾ, ನಮಸ್ತೆ. ನಾನೊಂದು ಸ್ಕೂಲ್ಗೆ ಹೋಗ್ತೀನಿ, ಗುಡ್ ಮಾರ್ನಿಂಗ್ ಇಲ್ಲ ಅಲ್ಲಿ, ನಮಸ್ತೆ. ಸೈಕ್ಲಿಂಗ್.
ನಾವು ಕೇರಳ ಬಂದ್ವಾ?
ಕೇರಳ ಇಲ್ಲ, ತಮಿಳ್ನಾಡು ನೆಕ್ಸ್ಟ್.
ಇನ್ನು ಬಂದಿಲ್ವಾ? ಹಂಗಾದ್ರೆ ನಾನು ಇನ್ನೂ ವಣಕಮ್ ಅಲ್ಲ.
ಇವತ್ತು ಶುಕ್ರವಾರ ಇಂಡಿಪೆಂಡೆನ್ಸ್ ಡೇ ಇತ್ತು. ಇಂಡಿಪೆಂಡೆನ್ಸ್ ಡೇ ಪ್ರಯುಕ್ತ ಇವರು ಸೈಕ್ಲಿಂಗ್ ಹೋಗ್ತಿದ್ದಾರಂತೆ. ಇವರೆಲ್ಲ ತಮಿಳಿಯನ್ಸೇ ಅನ್ಕೋತೀನಿ, ನನಗೆ ಗೊತ್ತಿಲ್ಲ ಯಾವ ರಾಜ್ಯದವ್ರು ಇವರೆಲ್ಲ ಅಂತ, ಬಟ್ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ಅಲ್ಲಿ ಕನ್ನಡ ಯಾರೂ ಅಷ್ಟು ಮಾತಾಡಲಿಲ್ಲ, ಅದಕ್ಕೋಸ್ಕರ ಹಂಗೆ ಅಂದ್ಕೊಂಡೆ. ಎಲ್ಲರೂ ಕೂಡ ಸೈಕ್ಲಿಂಗ್ ಹೋಗ್ತಿದ್ದಾರೆ. ಸೆವೆಂಟಿ ಏಯ್ಟ್ ಕಿಲೋಮೀಟರ್ಸ್ ಹೋಗ್ತಾ ಇದ್ದಾರಂತೆ ಇವರು. ಅವ್ರದ್ದು ಒಂದು ವೀಡಿಯೋ ತೆಕ್ಕೊಳ್ಳ ಅಂತ ಕೇಳಿದೆ, ಅವರು ಆಯಿತು ತೆಕ್ಕೊಳ್ಳಿ ಅಂತ ಹೇಳಿದ್ರು. ಅವ್ರಿಗೆಲ್ರಿಗೂ ನಾವು ಇಂಡಿಪೆಂಡೆನ್ಸ್ ಡೇ ವಿಶ್ನ ಮಾಡಿದ್ವಿ. ಹಾಗೆ ಅವರು ಕೂಡ ಇಂಡಿಪೆಂಡೆನ್ಸ್ ಡೇ ವಿಶ್ ಮಾಡಿದ್ರು. ಮತ್ತು ಅವ್ರಿಗೆ ಆಲ್ the best ಅಂತ ಹೇಳಿ ನಾವು ಇವಾಗ ಹೊರಡ್ತಾ ಇದ್ದೀವಿ. ಕಾಫಿ ಬ್ರೇಕಿಗೆ ಅಂತ ಬೆಳಗ್ಗೆನೇ ನಿಲ್ಲಿಸಿದ್ವಿ ಅಲ್ಲ, ಅಲ್ಲಿ ಇಲ್ಲಿನೇ ಕೂಡ ವಾಶ್ರೂಮ್ ಎಲ್ಲ ಇತ್ತು. ಎಲ್ಲ ವಾಶ್ರೂಮ್ಗೆ ಹೋಗಿ ಮುಖ ತೊಳ್ಕೊಂಡು ಬ್ರಷ್ ಮಾಡಿ ಇವಾಗ ಕಾಫಿನ ಕುಡಿತಾ ಇದ್ದೀವಿ. ಎಲ್ಲ ತೆಗ್ದು ಅಗದಿ ಗುಂಡಿ ಎಲ್ಲ ಮಾಡ್ಬಿಟ್ಟಿದ್ರಲ್ಲ ಸ್ವಲ್ಪ ದಿನ. ಒನ್ ಟೂ ಅವರ್ಸ್ ನೀವು ಮಲಗಿದ್ರಿ ನೋಡಿ, ಅವಾಗ ಟ್ರಾಫಿಕ್ ಇತ್ತಲ್ಲ, ಅದು ಫುಲ್ ರೋಡೇ ಚೆನ್ನಾಗಿಲ್ಲ ಅದು. ಊಟಕ್ಕೆ ನಿಲ್ಸೋವರೆಗೂ ಚೆನ್ನಾಗಿಲ್ಲ. ಯಾಕೆ?
ಎಲ್ಲಾರು ಎಲ್ಲಾರು ಜಾತ್ರೆ ಜಾತ್ರೆ ಅಂತ ಹೇಳಿ
ನಾನು ಬಿಟ್ಟಿಲ್ಲ, ತಗೊಬಂದೆ ಅಂತೀರಾ?
ಫುಲ್ ಜಾತ್ರೆ ಗೈಸ್. ಗೊತ್ತು ಮಧು ಮಾಮಂಗೆ.
ಇವತ್ತು ಇಂಡಿಪೆಂಡೆನ್ಸ್ ಡೇ ಆಗಿರೋದ್ರಿಂದ ಹೋಟೆಲ್ ತುಂಬ ಆರೆಂಜ್, ವೈಟ್, ಗ್ರೀನ್ ಕಲರ್ ಬಲೂನಿಂದ ಡೆಕೋರೇಟ್ ಎಲ್ಲ ಮಾಡಿದರು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಹೋಟೆಲ್ ಕೂಡ ತುಂಬ ಕ್ಲೀನಾಗಿ ಚೆನ್ನಾಗಿತ್ತು. ಬೆಳಗ್ಗೆ ಬೆಳಗ್ಗೆ ನಾವು ಬರೀ ಕಾಫಿ ಅಷ್ಟೇ ಕುಡಿದ್ವಿ. ಇಲ್ಲಿ ಬರೀ ಕಾಫಿ ಅಷ್ಟೇ ಕುಡಿದ್ಬಿಟ್ಟು ಹೊರಟ್ವಿ ನಾವು. ತಿಂಡಿಗೆ ಇನ್ನೊಂದು ಕಡೆ ಬ್ರೇಕ್ ಕೊಡೋಣ ಅಂತ ಹೇಳಿಬಿಟ್ಟು. ಬೆಳಗ್ಗೆ ಬೆಳಗ್ಗೆನೇ ನೇಚರ್ ಅಂತೂ ತುಂಬ ಚೆನ್ನಾಗಿತ್ತು. ಹಾಗೆ ಬೆಟ್ಟಗಳನ್ನ ನೀವು ನೋಡ್ತಾ ಇರ್ಬೋದು, ತುಂಬ ದೂರದಲ್ಲಿ ಕಾಣಿಸ್ತಾ ಇದೆ. ಅಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಬೆಟ್ಟದ ಮೇಲಂತೂ ಫಾಗ್ ಅಂತೂ ಸಖತ್ತಾಗಿತ್ತು. ತುಂಬ ಕೋಲ್ಡಾಗಿ ಕೂಲ್ ಕೂಲಾಗಿ ತುಂಬ ವೆದರ್ ಅಂತೂ ಚೆನ್ನಾಗಿತ್ತು. ಆದರೆ ಅದೇ ಸಮಯಕ್ಕೆ ಮಳೆ ಕೂಡ ಶುರುವಾಯಿತು. ನೋಡಿ ಹಿಂಗೆ ಮಳೆ ತುಂಬ ಸಣ್ಣ ಹನಿನೂ ಅಲ್ಲ, ದಪ್ಪ ಹನಿನೂ ಅಲ್ಲ, ಬಟ್ ಮಳೆ ಅಂತೂ ಬರ್ತಾನೇ ಇತ್ತು. ನಾವು ಟ್ರಾವೆಲಲ್ಲಿ ಒಂದು ಅರ್ಧದಷ್ಟು ಭಾಗ ತಮಿಳ್ನಾಡು ರೀಚ್ ಆಗಿ ಬೆಳಗ್ಗೆ ಆದಮೇಲೆ ಒಂದು ನಾವು ಏನು ಕೇರಳ ಆಲಪ್ಪಿ ತಲುಪೋವರೆಗೂ ಒಂದು ಅರ್ಧದಷ್ಟು ಮಳೆ ಬರ್ತಾನೇ ಇದೆ. ಒಂದು ಅರ್ಧ ಮಳೆನಲ್ಲೇ ಹಿಂಗೆ ನಾನು ನಾವು ಟ್ರಾವೆಲ್ ಅಂತೂ ಮಾಡಿದ್ದೀವಿ. ಇವಾಗ ಮಳೆ ಅಂತೂ ಚೆನ್ನಾಗಿ ಬರ್ತಾಯಿದೆ. ತುಂಬ ಜೋರಾಗೋಲ್ಲ, ತುಂಬ ಕಡಿಮೆ ಆಗೋಲ್ಲ, ಒಂದು ಮೀಡಿಯಮ್ಮಾಗಿ ಮಳೆ ಅಂತೂ ಬರ್ತಾಯಿದೆ. ಆಲಪ್ಪಿ ರೀಚ್ ಆಗೋದು ಒಂದು ಟೂ ಅವರ್ಸ್ ಬಿಫೋರ್ ಏನೋ ಮಳೆ ನಮಗೆ ಸ್ಟಾಪ್ ಆಗಿದ್ದು. ಒಂದು ಕಡೆ ಅಲ್ಲಿ ತಿಂಡಿಗೆ ಅಂತ ನಿಲ್ಲಿಸ್ತೀವಿ. ತಿಂಡಿಗೆ ಯಾವಾಗ ಗೊತ್ತಾ ನಾವು ನಿಲ್ಲಿಸಿರೋದು? ಹನ್ನೆರಡು ಗಂಟೆ ಹನ್ನೆರಡುವರೆ ಟೈಮಲ್ಲಿ ತಿಂಡಿಗೆ ನಿಲ್ಲಿಸಿರೋದು. ಆ ಅಲ್ಲಿವರೆಗೂ ಮಳೆ. ತಿಂಡಿ ತಿಂದು ಸ್ವಲ್ಪ ದೂರ ಟ್ರಾವೆಲ್ ಮಾಡೋವರೆಗೂ ಮಳೆನೇ. ಆಮೇಲೆ ಸ್ವಲ್ಪ ಕಡಿಮೆ ಆಯಿತು ಮಳೆ. ಇವಾಗ ನಾವಿಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ತಿಂಡಿಗೆ ಅಂತ ನಿಲ್ಲಿಸಿರೋದು. ಇಲ್ಲಿನೂ ಕೂಡ ನಾವು ತಿಂಡಿ ತಿನ್ನುವಾಗ ಸರಿಯಾಗಿ ಹೋಯ್ತು ಮಳೆ ಅಂತೂ. ನಾವು ಒಳಗಡೆನೇ ಇದ್ವಿ. ಇಳಿವಾಗಲೂ ಸ್ವಲ್ಪ ನೆನ್ಕೊಂಡು ಇಳಿದ್ವಿ, ಹತ್ತವಾಗಲೂ ನಾವು ನೆನ್ಕೊಂಡೇ ಇಳಿದ್ವಿ. ಆಮೇಲೆ ಸ್ವಲ್ಪ ದೂರ ಹೋದ್ಮೇಲೆ ಮಳೆ ಎಲ್ಲ ನಿಂತೋಯ್ತು.
ಎಷ್ಟು ಜನ ಬಂದಿದ್ದೀವಿ?
ಬ್ರಷ್ ಮಾಡಿದ್ಯಾ?
ಬ್ರಷ್ ಮಾಡಿಲ್ಲ, ಬ್ರಷ್ ಮಾಡಿಲ್ಲ, ಬ್ರಷ್
ಮಾಡಿದೀನಿ.
ಏಯ್, ನಾವು ಮಾಡಿದೀವಿ.
ಮಾಡಿಲ್ಲ, ಬ್ರಷ್ ಮಾಡಿಲ್ಲ, ಬ್ರಷ್ ಮಾಡಿದ್ದಾರೆ, ಬ್ರಷ್ ಮಾಡಿದೀನಿ.
ಮಾಡಿದ್ದಾರೆ. ನನ್ ಕೇಳಂಗಿಲ್ಲ.
ನೀನು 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 ಇವಳು ಬ್ರಷ್ ಮಾಡಿಲ್ಲ, ಬೋತ್ ಬ್ರಷ್ ಮಾಡಿಲ್ಲ, ಮಾಡಿಲ್ಲ.
ಮಗಳೆಲ್ಲ ಬ್ರಷ್ ಮಾಡಲ್ಲ.
ನಾವೆಲ್ಲ ಬ್ರಷ್ ಮಾಡ್ಕೊಂಡು ಊಟ ತಿಂತಾ ಇದ್ದೀವಿ.
ಬ್ರಷ್ ಮಾಡಿದ್ರೆ ಊಟ ಟೇಸ್ಟ್ ಏನ್ ಬದ್ಲಾಗಲ್ವಲ್ಲ, ಅದೇ ಟೇಸ್ಟ್ ಇರುತ್ತಲ್ವಾ?
ಇವರು ಹೈಜಿನ್ ಇರಲ್ಲ.
ಮಾದು ನಂಗ ಬ್ರಷ್.
ಯಾರಿಗೋ ಪಾಪ ಗುಡ್ ಮಾರ್ನಿಂಗ್ ಹೇಳ್ತಾರೆ, ನಮಗೆ ಗುಡ್ ಮಾರ್ನಿಂಗ್ ಹೇಳೋದೇ ಇಲ್ಲ.
Shruti ಅತ್ತೆ ಗುಡ್ ಮಾರ್ನಿಂಗ್, ಶುಭೋದಯ.
ಶುಭೋದಯ.
ಅಂಕಲ್, ಕನ್ನಡದಲ್ಲಿ ಇದೇನಂತಾರೆ? ಇಲ್ಲ, ಸಾರಿ, ಮಲಯಾಳಮಲ್ಲಿ ಮಲಯಾಳಮಲ್ಲಿ ಗುಡ್ ಮಾರ್ನಿಂಗ್ ಏನಂತಾರೆ?
ತಮಿಳಲ್ಲಿ
ಕೇಳು ಗೂಗಲ್ನ,
ಹಾ ಗೂಗಣ್ಣ, ಗೂಗಣ್ಣ
ಕೇಳು ಗೂಗಲ್ನ. ಸುಂದರ್ ಸುಂದರ್ ಪಿಚೈ ಕೇಳು,
ಕೇಳು, ಗೂಗಲ್ನ ಕೇಳು ಅಂದಿದ್ದವರು.
ಚಾಟ್ ಜಿ ಪಿ ಟಿ ಕೇಳಿ, Chat G P T.
ಸುಂದರ್ ಪಿಚೈ ಕೇಳು.
Sundar Pichai.
ಮಾಡಿದ್ರೆ ಆಪ್ನಲ್ಲಿ.
ಇವಾಗ ಊಟದ ಟೈಮಲ್ಲಿ ನಾವು ತಿಂಡಿನ ತಿಂತಾಯಿದ್ದೀವಿ. ಅಗೇನ್ ನಮಗೆ ಪರೋಟನೇ ಸಿಕ್ಕಿದ್ದು. ತಮಿಳ್ನಾಡು ಪೂರ್ತಿ ನಮಗೆ ಪರೋಟನೇ ಸಿಕ್ಕಿದ್ದು. ಪರೋಟ ಜೊತೆಗೆ ಎಗ್ ಕರಿ ಕೊಟ್ಟಿದ್ದರು. ಎರಡೆರಡು ಎಗ್ಗು ಕರಿ ಮತ್ತು ಪರೋಟ, ಇಷ್ಟು ತಿಂಡಿನ ನಾವು ತಿಂತಾಯಿದ್ದೀವಿ. ಇಡ್ಲಿ ದೋಸೆ ಮೇ ಬಿ ಇರಲಿಲ್ಲ ಅನಿಸುತ್ತೆ. ಏನೋ ದೋಸೆ ಇತ್ತು, ಹೌದು ದೋಸೆ ಇತ್ತು, ಇಡ್ಲಿ ಇರಲಿಲ್ಲ. ಬಟ್ ನಾವು ದೋಸೆ ಬೇಡ ಅಂತ ತಗೊಳ್ಳಿಲ್ಲ, ಪರೋಟಾನೇ ತಿಂತಾಯಿದ್ದೀವಿ. ತಿಂಡಿ ಆದಮೇಲೆ ಇವಾಗ ಕಾಫಿ ಕುಡಿಯೋರು ಕಾಫಿ ಕುಡಿತಾ ಇದ್ದಾರೆ, ಟೀ ಕುಡಿಯೋರು ಟೀ ಕುಡಿತಾ ಇದ್ದಾರೆ. ಎಲ್ಲರೂ ಇವಾಗ ಕಾಫಿ ಟೀ ಎಲ್ಲ ಮುಗಿಸಿ ಹೊರಡಬೇಕು. ಆಮೇಲೆ ತಮಿಳ್ನಾಡು ಕೇರಳದಲ್ಲಿ ಕಾಫಿ ಟೀ ಹೆಂಗೆ ಕೊಡ್ತಿದ್ರು ಅಂದರೆ ಎಲ್ಲ ಒಂದೊಂದುವರೆ ಲೀಟ್ರ್ ಕೊಡ್ತಾಯಿದ್ರು. ನಮ್ಗೆ ಅದು ಕುಡಿದ್ರೆ ಹೊಟ್ಟೆನೇ ತುಂಬೋಗ್ತಿತ್ತು, ಕುಡಿಯೋಕೆ ಆಗ್ತಿರ್ಲಿಲ್ಲ. ಅವ್ರು ಅಷ್ಟು ದೊಡ್ಡ ದೊಡ್ಡ ಲೋಟದಲ್ಲಿ ಕೊಡ್ತಿರೋದು. ನಾನಂತೂ ಮನೆಯಲ್ಲಿ ಅಷ್ಟು ಕುಡಿಯೋದೇ ಇಲ್ಲ. ಅವ್ರು ಕೊಡೋದ್ರಲ್ಲಿ ಕಾಲು ಭಾಗ ಅಷ್ಟೇ ಕಾಫಿ ಅಥವಾ ಟೀ ನಾನು ಕುಡಿಯೋದು ಮನೆಯಲ್ಲಿ. ಅಷ್ಟು ದೊಡ್ಡ ಲೋಟದಲ್ಲಿ ಕಾಫಿ ಟೀ ಕೊಡ್ತಾರೆ. ನಾನು ಟೀ ತೊಗೊಂಡಿದ್ದಿದ್ದು, ಟೀ ಕುಡಿತಾ ಇರೋದು ನೋಡಿ ಎಷ್ಟು ದೊಡ್ಡ ಲೋಟದಲ್ಲಿ ಕೊಟ್ಟಿದ್ದಾರೆ ಅಂದರೆ ನಾನು ಇನ್ನೂ ಅರ್ಧನೂ ಕೂಡ ಖಾಲಿ ಮಾಡಿಲ್ಲ. ನಂಗೆ ಮಾಡೋಕ್ಕೆ ಕುಡಿಯೋಕ್ಕಾಗ್ತಿಲ್ಲ, ಆದರೆ ನಾನು ಕುಡಿಲಿಲ್ಲ, ಅಲ್ಲೇ ಬಿಟ್ಬಿಟ್ಟೆ. ತುಂಬ ದೊಡ್ಡದು ಇತ್ತು, ಅಗಳನೂ ಇತ್ತು ಲೋಟಗಳು. ಅಷ್ಟು ದೊಡ್ಡ ಲೋಟದಲ್ಲಿ ನಮಗೆ ಕೊಟ್ಟಿರೋದವರು. ತಿಂಡಿ ತಿಂದು ಟಿ ಟಿ ಹತ್ತೋಣ ಅಂತ ಅನ್ಕೊತಾ ಇದ್ದೀವಿ, ಆದರೆ ಮಳೆ ಅಂತೂ ಬಿಡ್ತಾನೆ ಇಲ್ಲ. ಅಂಬ್ರೆಲ್ಲ ಎಲ್ಲ ಟಿ ಟಿ ಒಳಗಡೆನೇ ಸೇರಿಕೊಂಡಿದೆ. ಅದಕ್ಕೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಸ್ವಲ್ಪ ಕಡಿಮೆ ಆದಮೇಲೆ ನಾವು ಟಿ ಟಿ ಹತ್ತಿದ್ದು. ಅಂತೂ ಇಂತೂ ಇವಾಗ ನಾವು ಎರಡು ಕಾಲು ಎರಡೂವರೆ ಅಷ್ಟರೊಳಗೆ ಕೇರಳನ ರೀಚ್ ಆದ್ವಿ ನಾವು. ಇವಾಗ ನಾವು ನಮ್ಮ ಬೋಟ್ ಹೌಸ್ ಕಡೆ ಹೋಗ್ತಾ ಇದ್ದೀವಿ. ಅಲ್ಲಿ ಒಂದು ಗಾಡಿನಲ್ಲಿ ಹೆಲ್ಮೆಟ್ ಹಾಕ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಇವಾಗ ಬಂದ್ರಲ್ಲ ಅವರೆಲ್ಲ, ಫಸ್ಟಿಂದ ಬ್ರೌನ್ ಜಾಕೆಟ್ ಹಾಕ್ಕೊಂಡು ಹೋಗ್ತಾ ಇದ್ರಲ್ಲ ಅವರು ನಮ್ಮ ಬೋಟ್ ಹೌಸಲ್ಲಿ ಬುಕ್ಕಿಂಗ್ನ ತೊಗೊಂಡಿದ್ದವರು. ಅವರು ಬಂದು ಇವಾಗ ಸಿಗ್ನಲ್ ಹತ್ರ ಒಂದು ಸಿಗ್ನಲ್ ಹತ್ರ ಬಂದು ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ ಬೋಟ್ ಹೌಸ್ ಕಡೆಗೆ.
ಅಂತೂ ಇಂತೂ ಫೈನಲ್ಲಿ ನಾವು ಮೂರು ಗಂಟೆಗೆ ಬೋಟನ್ನು ಹತ್ತಿದ್ದೀವಿ. ಏನಂದರೆ ನಮಗೆ ಚೆಕ್ಕಿಂಗ್ ಟೈಮ್ ಇದ್ದಿದ್ದು ಹನ್ನೆರಡು ಗಂಟೆಗೆ, ಆದರೆ ನಾವು ಬಂದು ತಲುಪಿರೋದು ಮೂರು ಗಂಟೆಗೆ. ಮೂರು ಅವರ್ ಲೇಟಾಗಿ ಬಂದು ತಲುಪಿದ್ದೀವಿ. ನಮ್ಮ ತಪ್ಪೇ ಇರೋದು, ಪಾಪ ಅವ್ರದ್ದೇನು ತಪ್ಪಿಲ್ಲ. ಅವ್ರು ನಮಗೆ ಹತ್ತುವರೆಯಿಂದನೇ ಟ್ರ್ಯಾಕ್ ಮಾಡ್ತಾಯಿದ್ರು, ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ ಹೇಳಿಬಿಟ್ಟು. ನಾವೇ ಹೇಳ್ತಿದ್ವಿ ಇಲ್ಲಿ ಮಳೆ ಬರ್ತಿದೆ, ರೋಡ್ ರಫ್ ಆಗಿದೆ, ರೂಟೆಲ್ಲ ಟಫ್ ಆಗಿದೆ, ಬರೋಕ್ಕಾಗ್ತಿಲ್ಲ ನಮಗೆ ಅಂತ ಹೇಳಿಬಿಟ್ಟು. ಬಟ್ ನಮ್ಮ ಸಿಚುವೇಶನ್ ಕೂಡ ಹಾಗೆ ಇತ್ತು, ಮಳೆ ಬರ್ತಾಯಿತ್ತು, ರೋಡ್ಗಳೆಲ್ಲ ಸರಿ ಇರಲಿಲ್ಲ, ಅಲ್ಲಲ್ಲೇ ಗುಂಡು ಗುಂಡಿ ಅಗ್ದಿ ಅಗ್ದಿ ರೋಡೆಲ್ಲ ಕನ್ಸ್ಟ್ರಕ್ಷನ್ ಮಾಡ್ತಾನೇ ಇದ್ದರು. ರೋಡೆಲ್ಲ ಸ್ವಲ್ಪ ಹೆವಿ ಬ್ಯುಸಿನೇ ಇತ್ತು ನಾವು ಬರೋ ದಾರಿನಲ್ಲಿ. ಅದಕ್ಕೋಸ್ಕರ ನಮಗೆ ಸ್ವಲ್ಪ ಲೇಟ್ ಆಯಿತು ಬರೋದು. ಇವಾಗ ನಮ್ಮನ್ನು ಯಾರು ನಮಗೆ ಬುಕ್ಕಿಂಗ್ ಎಲ್ಲ ತೊಗೊಂಡಿದ್ರು ಅವ್ರು ಬಂದು ಬೋಟೆಲ್ಲ ಹತ್ತಿಸಿ ನಮ್ಮದೆಲ್ಲ ಕ್ಲಿಯರ್ ಎಲ್ಲ ಮಾಡಿ ಅವರು ಆನಂತರ ಅವರು ಹೊರಟರು. ಎಸ್, ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದು ಕೇರಳ ಟ್ರಿಪ್ನ ಸೀರೀಸ್ ಒನ್ ವಿಡಿಯೋ ಆಗಿರುತ್ತೆ. ನೆಕ್ಸ್ಟ್ ವಿಡಿಯೋಗೋಸ್ಕರ ಎಲ್ಲರೂ ಕಾಯ್ತಾ ಇರಿ ಅಂತ ಹೇಳ್ತಾ ನಾನು ನಿಮಗೆ ನನ್ನ ನೆಕ್ಸ್ಟ್ ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.